ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಪ್ರಭು ಬತ್ತೇಶ್ವರ ಅವರ ನಿರ್ದೇಶನದಲ್ಲಿ ಗುರುನಾಥ ಫಿಲ್ಮ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಶಾರ್ಟ್ ಫಿಲ್ಮ್ ರಾಮನಾದ ರಾವಣ. ಈ ಶಾರ್ಟ್ ಫಿಲ್ಮ್ನ ಕತೆ ಹೇಳಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಕಾರಣ, ಈ ಶಾರ್ಟ್ ಫಿಲ್ಮ್ ಇರೋದೇ ಟ್ವೆಲ್ ಮಿನಿಟ್ಸ್ ಡ್ಯೂರೇಷನ್ನು. ಹಾಗಾಗಿ ಟ್ವೆಲ್ ಮಿನಿಟ್ಸ್ ಇರುವಂಥ ಈ ಶಾರ್ಟ್ ಫಿಲ್ಮ್ನಲ್ಲಿ ಕಥೆನ ನಾನು ಶಾರ್ಟಾಗಿ ಹೇಳಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಡೈರೆಕ್ಟಾಗಿ ಈ ಶಾರ್ಟ್ ಫಿಲ್ಮ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಡಿಫ್ರೆಂಟಾಗಿ ಇರುವಂತಹ ಒಂದು ಕಾಂಟೆಂಟ್ ಈ ಶಾರ್ಟ್ ಫಿಲ್ಮ್ನಲ್ಲಿ ಇದೆ. ರಾವಣನ ಇದುವರೆಗೂ ನಾವು ಅಬ್ಬರಿಸಿ ಬೊಬ್ಬರಿಸಿ ಪೌರುಷವಾಗಿ ನೋಡಿದ್ದೀವಿ. ಆದರೆ ಈ ಸಿನಿಮಾದಲ್ಲಿ ರಾವಣನ ಬೇರೆ ಥರ ತೋರಿಸಿರೋದು ಈ ಶಾರ್ಟ್ ಫಿಲ್ಮ್ನ ವಿಶೇಷ ಅಂತ ಹೇಳ್ತೀನಿ. ಅದು ಖಂಡಿತ ಹೊಸದಾಗಿತ್ತು, ಫ್ರೆಶ್ ಆಗಿತ್ತು, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ಹಾಗೆ ಈ ಶಾರ್ಟ್ ಫಿಲ್ಮ್ ನೋಡುವಾಗ ನಿಮಗೆ ಖಂಡಿತ ಒಂದು ಶಾರ್ಟ್ ಫಿಲ್ಮ್ ನೋಡ್ತಿದ್ದೀನಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಖಂಡಿತ ಸಿಗಲ್ಲ. ಬದಲಾಗಿ ಒಂದು ಫೀಚರ್ ಫಿಲ್ಮ್ ನೋಡ್ತಾ ಇದ್ದೀನಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಖಂಡಿತ ಸಿಗುತ್ತೆ. ಕಾರಣ, ಈ ಸಿನಿಮಾಗೆ ಇವರು ಮಾಡಿರುವಂಥ ಎಕ್ಸಿಕ್ಯೂಷನ್, ಒಂದು ಸಿನಿಮಾಗೆ ಏನೇನು ಮಾಡಬೇಕು, ಒಂದು ಫೀಚರ್ಸ್ ಫಿಲ್ಮ್ಗೆ ಏನೇನು ಮಾಡಬೇಕು ಅದನ್ನು ತುಂಬಾ ನೀ ನೀಟಾಗಿ ಮಾಡಿದ್ದಾರೆ. ಅದು ಈ ಶಾರ್ಟ್ ಫಿಲ್ಮ್ಗೆ ತುಂಬಾ ಪ್ಲಸ್ ಆಗಿದೆ. ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನಿಂಗ್ ಆಗಿರ್ಬೋದು, ಕಾಸ್ಟಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಆಗಿರ್ಬೋದು, ಹಾಗೆ ಡಬ್ಬಿಂಗ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟನ್ನು ಸಿನಿಮಾ ರೀತಿಯಲ್ಲಿ ಮಾಡಿರೋದು ಈ ಒಂದು ಶಾರ್ಟ್ ಫಿಲ್ಮ್ನ ವಿಶೇಷ ಅಂತ ಹೇಳ್ಬೋದು. ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಕೂಡ ಆಗಿದೆ. ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡಬೇಕು ಅಂದರೆ ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ಅದರಲ್ಲೂ ಆ ರಾವಣನ ಪಾತ್ರ ಮಾಡಿದಂತಹ ಆರ್ಟಿಸ್ಟು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಪ್ರಭು ಬತ್ತೇಶ್ವರ್ ಅವರ ಥಾಟ್ ಪ್ರಾಸೆಸ್ ಹಾಗೆ ಅವರ ಎಕ್ಸಿಕ್ಯೂಷನ್ ತುಂಬ ಚೆನ್ನಾಗಿತ್ತು. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ಡಿಫ್ರೆಂಟ್ ಕಾಂಟೆಂಟ್ ಇರುವಂಥ ಈ ಶಾರ್ಟ್ ಫಿಲ್ಮ್ ತುಂಬಾ ಒಂದು ಹೊಸ ಎಕ್ಸ್ಪೀರಿಯನ್ಸ್ನ ನನಗೆ ಕೊಡ್ತು. ಈ ಶಾರ್ಟ್ ಫಿಲ್ಮ್ ನಿಮಗೆ ಗುರುನಾಥ ಫಿಲ್ಮ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಖಂಡಿತ ಒಂದು ಸರಿ ನೀವು ಮಿಸ್ ಮಾಡದೆ ಈ ಒಂದು ಶಾರ್ಟ್ ಫಿಲ್ಮ್ನ ಖಂಡಿತ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, love you all.